ರಾಜ್ಯದಲ್ಲಿ ತಾರಕಕ್ಕೇರಿದ ಬಿಜೆಪಿ ಬಣ ಬಡಿದಾಟ. ಇಂದು ಮಹತ್ವದ ಬಿಜೆಪಿ ಕೋರ್ ಕಮಿಟಿ ಸಭೆ ಕೂಡ ನಡೆಯಲಿದೆ. ಬಿಜೆಪಿ ಕಚೇರಿಯಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಾ ಇರ್ತಕ್ಕಂಥದ್ದು. ತರುಣ್ ಚುಗ್ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೆಯಲಿರ್ತಕ್ಕಂಥದ್ದು. ಬಿ ವೈ ವಿಜೇಂದ್ರ ಅವರು ಮತ್ತು ಬಿ ವೈ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಸೇರಿ ಒಂದು ಈ ಒಂದು ಸಭೆ ನಡೆಸಲಾಗ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ತಾರಕಕ್ಕೇರಿದೆ ಬಿಜೆಪಿ ಬಣ ಬಡಿದಾಟ. ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಮಹತ್ವದ ಬಿಜೆಪಿ ಕೋರ್ ಕಮಿಟಿ ಸಭೆ ಕೂಡ ನಡೆಯಲಿದೆ. ಬಿಜೆಪಿಯ ಒಂದು ಆಫೀಸ್ನಲ್ಲಿ, ಬಿಜೆಪಿ ಕಚೇರಿಯಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಾ ಇರ್ತಕ್ಕಂಥದ್ದು. ತರುಣ್ ಚುಗ್ ನೇತೃತ್ವದಲ್ಲಿ ನಡೆಯಲಿರುವ ಮೀಟಿಂಗ್ ಬಿ ವೈ ವಿಜೇಂದ್ರ ಹಾಗೂ B Y S B S Y ಸೇರಿದಂತೆ ಹಲವು ಬಿಜೆಪಿ ನಾಯಕರು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯದಲ್ಲಿ ತಾರಕಕ್ಕೇರಿರ್ತಕ್ಕಂಥದ್ದು ಬಿಜೆಪಿ ಬಣಬಡಿದಾಟ. ಇದಕ್ಕೆ ಸಂಬಂಧಪಟ್ಟಂತೆ ಹಾಗೂ ಇನ್ನಿತರ ಮಾಹಿತಿಗಳ ಇನ್ನಿತರ ಒಂದು ಅನುದಾನ ಇನ್ನೊಂದು ಇನ್ನೊಂದಿತರ ಕಾರ್ಯಕ್ರಮಗಳ ಬಗ್ಗೆ ಬಿಜೆಪಿ ಕಚೇರಿಯಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಾ ಇರ್ತಕ್ಕಂಥದ್ದು. ತರುಣ್ ಚುಗ್ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇರ್ತಕ್ಕಂಥದ್ದು. ಬಿ ವೈ ವಿಜೇಂದ್ರ ಹಾಗೂ ಬಿ ಎಸ್ ವೈ ಸೇರಿದಂತೆ ಹಲವು ಬಿಜೆಪಿ ನಾಯಕರ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಲವು ಬಿಜೆಪಿ ನಾಯಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯದಲ್ಲಿ ತಾರಕಕ್ಕೇರಿರ್ತಕ್ಕಂಥದ್ದು ಬಿಜೆಪಿ ಬಣ ಬಡಿದಾಟ. ಇಂದು ಮಹತ್ವದ ಬಿಜೆಪಿ ಕೋರ್ ಕಮಿಟಿ ಸಭೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಬಿಜೆಪಿ ಕಚೇರಿಯಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಾ ಇದೆ. ತರುಣ್ ಚುಗ್ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇರ್ತಕ್ಕಂಥದ್ದು. ರಾಜ್ಯಕ್ಕೆ ಆಗಮನ ಮಾಡಿರ್ತಕ್ಕಂಥದ್ದು ತರುಣ್ ಚುಗ್ ಅವರು. B Y Vijayendra, B S Y ಸೇರಿದಂತೆ ಈ ಒಂದು ಮೀಟಿಂಗ್ನಲ್ಲಿ ಹಲವು ಬಿಜೆಪಿ ನಾಯಕರು ಭಾಗಿಯಾಗಲಿದ್ದಾರೆ. ತರುಣ್ ಚುಗ್ ಅವರು ಇಂದು ರಾಜ್ಯಕ್ಕೆ ಆಗಮನಿಸಿದ್ದಾರೆ. ಇದಕ್ಕೆ ಇದರ ಒಂದು ಸ ಅವರ ಸಮ್ಮುಖದಲ್ಲಿ ಇಂದು ಬಿಜೆಪಿ ಕಚೇರಿಯಲ್ಲಿ ಮೀಟಿಂಗ್ ಕೂಡ ಮಾಡಲಾಗ್ತಾ ಇರ್ತಕ್ಕಂಥದ್ದು. ರಾಜ್ಯಾಧ್ಯಕ್ಷ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಸೇರಿದಂತೆ ಹಾಗೂ ಬಿ ಎಸ್ ವೈ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ. ತರುಣ್ ಚುಗ್ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ತಾರಕಕ್ಕೇರಿರ್ತಕ್ಕಂಥದ್ದು ಬಿಜೆಪಿ ಒಂದು ಬಣ ಬಡಿದಾಟ. ಇದಕ್ಕೆ ಸಂಬಂಧಪಟ್ಟಂತೆ ಹಾಗೂ ಇನ್ನಿತರ ಒಂದು ಡೆವಲಪ್ಮೆಂಟ್ಗಳ ಬಗ್ಗೆ ಮೀಟಿಂಗ್ ನಡೆಸಲಾಗ್ತಾ ಇರ್ತಕ್ಕಂಥದ್ದು. ಬಿಜೆಪಿ ಕಚೇರಿಯಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಾನೆ ಹೋಗ್ತಾ ಇದೆ. ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬಿಜೆಪಿ ಬಣದಲ್ಲಿನ ಒಂದು ಬಿಜೆಪಿ ಪಾಳಯದಲ್ಲಿನ ಡೆವಲಪ್ಮೆಂಟ್ಗಳ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯಕ್ಕೆ ತರುಣ್ ಚುಗ್ ಅವರು ಆಗಮನ ಮಾಡಿರ್ತಕ್ಕಂಥದ್ದು. ಅವರ ಸಮ್ಮುಖದಲ್ಲಿ ಮೀಟಿಂಗ್ ನಡೀತಾ ಇದೆ ಬಿಜೆಪಿ ಆಫೀಸ್ನಲ್ಲಿ. ಅಧಿವೇಶನದಲ್ಲಿ ಚರ್ಚಿಸಬೇಕಾದ ವಿಷಯಗಳ ಕುರಿತು ಸಭೆ. ಡಿಸೆಂಬರ್ ಒಂಬತ್ತರಂದು ನಡೆಯಲಿರುವ ಬೆಳಗಾವಿ ಅಧಿವೇಶನ ಕಾಂಗ್ರೆಸ್ನ ಇಕ್ಕಟ್ಟಿಗೆ ಸಿಲುಕಿಸಲು ಬಿಜೆಪಿ ರಣತಂತ್ರವನ್ನು ಮಾಡಲಾಗ್ತಾ ಇದೆ ಬಿಜೆಪಿ ಕಡೆಯಿಂದ. ಇದೇ ವೇಳೆ ಬಿಜೆಪಿ ಬಣ ಬಡಿದಾಟ ವಿಚಾರವೂ ಚರ್ಚೆ ಆಗಲಿದೆ ಅಂತಕ್ಕಂಥ ಮಾಹಿತಿ ಇರತಕ್ಕಂಥದ್ದು. ಬೈ ಎಲೆಕ್ಷನ್ ಸೋಲು, ಪದಾಧಿಕಾರಿಗಳ ಬದಲಾವಣೆ ಬಗ್ಗೆ ಚರ್ಚೆ. ಸಭೆ ಬಳಿಕ ರಾಜ್ಯದ ವಿದ್ಯಮಾನಗಳ ಕುರಿತು ವರದಿ ಸಲ್ಲಿಕೆ. ಹೈಕಮಾಂಡ್ಗೆ ವರದಿ ಸಲ್ಲಿಸಲಿರುವ ತರುಣ್ ಚುಗ್ ಅವರು ಈ ಹಿನ್ನೆಲೆಯಲ್ಲಿ ಇಂದು ರಾಜ್ಯಕ್ಕೆ ಆಗಮನ ನೀಡಿದ್ದಾರೆ. ತರುಣ್ ಚುಗ್ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥವರು. ಅಧಿವೇಶನದಲ್ಲಿ ಚರ್ಚಿಸಬೇಕಾದ ವಿಷಯಗಳ ಕುರಿತು ಸಭೆ ನಡೆಸ ಇಂದು ನಡೆಸಲಾಗ್ತಾ ಇದೆ ಬಿಜೆಪಿಯ ಒಂದು ಆಫೀಸ್ನಲ್ಲಿ. ಡಿಸೆಂಬರ್ ಒಂಬತ್ತರಂದು ನಡೆಯಲಿರುವ ಬೆಳಗಾವಿ ಅಧಿವೇಶನ ಕಾಂಗ್ರೆಸ್ನ ಇಕ್ಕಟ್ಟಿಗೆ ಸಿಲುಕಿಸಿ ಬಿಜೆಪಿ ರಣತಂತ್ರ ವನ್ನ ಹೆಣಿತಾ ಇರ್ತಕ್ಕಂಥದ್ದು. ಇದೇ ವೇಳೆ ಬಿಜೆಪಿ ಬಣ ಬಡಿದಾಟದ ವಿಚಾರವೂ ಕೂಡ ಚರ್ಚೆ ಆಗುವ ಒಂದು ಮಾಹಿತಿ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಬೈ ಎಲೆಕ್ಷನ್ ಸೋಲು ಹಾಗೂ ಪದಾಧಿಕಾರಿಗಳ ಬದಲಾವಣೆ ಬಗ್ಗೆ ಚರ್ಚೆ ನಡೆಯಲಿದೆ ಈ ಒಂದು ಮೀಟಿಂಗ್ನಲ್ಲಿ. ಸಭೆ ಬಳಿಕ ರಾಜ್ಯದ ವಿದ್ಯಮಾನಗಳ ಕುರಿತು ವರದಿ ಸಲ್ಲಿಕೆ ಮಾಡ್ತಾರೆ ತರುಣ್ ಚುಗ್ ಅವರು. ಹೈಕಮಾಂಡ್ಗೆ ವರದಿ ಸಲ್ಲಿಸಲಿರುವ ತರುಣ್ ಚುಗ್ ಅವರು. ಡಿಸೆಂಬರ್ ಒಂಬತ್ತರಂದು ನಡೆಯಲಿರುವ ಬೆಳಗಾವಿ ಅಧಿವೇಶನ, ಅದಕ್ಕೆ ಸಂಬಂಧಪಟ್ಟಂತೆ ಹಾಗೂ ಬಿಜೆಪಿ ಪಾಳಯದಲ್ಲಿ, ರಾಜ್ಯ ಬಿಜೆಪಿ ಪಾಳಯದಲ್ಲಿ ಆಗ್ತಾ ಇರ್ತಕ್ಕಂಥ ಡೆವಲಪ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆ ಇಂದು ಮೀಟಿಂಗ್ ನಡೀತಾ ಇರ್ತಕ್ಕಂಥದ್ದು. ಈ ಎಲ್ಲ ಒಂದು ಅಂಶಗಳನ್ನ ಕುರಿತು ಇಂದು ಮೀಟಿಂಗ್ ನಡೆಸ ನಡೆಸಲಾಗ್ತಾ ಇರ್ತಕ್ಕಂಥದ್ದು ತರುಣ್ ಚುಗ್ ಅವರಿಂದ. ಹೈಕಮಾಂಡ್ಗೆ ವರದಿ ಕೂಡ ಸಲ್ಲಿಸಲಿದ್ದಾರೆ. ಆಫ್ಟರ್ the meeting ಬಿಜೆಪಿಯಲ್ಲಿ ನಡೀತಾ ಇರ್ತಕ್ಕಂಥ ಬಣಬಡಿದಾಟ ಇರ್ಬೋದು ಹಾಗೂ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ ಅಧಿವೇಶನ ಆಗಿರ್ಬೋದು, ಈ ಎಲ್ಲ ಸಂಬಂಧಪಟ್ಟಂತೆ ಎಲ್ಲ ಒಂದು ಮೀಟಿಂಗನ್ನು ನಡೆಸೋದಕ್ಕೆ ಇಂದು ರಾಜ್ಯಕ್ಕೆ ಆಗಮನ ಮಾಡಿರ್ತಕ್ಕಂಥದ್ದು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತರುಣ್ ಚುಗ್ ಅವರು.
ಸಂಘಟನಾ ಪರ್ವ, ಸದಸ್ಯತ್ವ ಅಭಿಯಾನ, ಸಕ್ರಿಯ ಸದಸ್ಯತ್ವ ಅಭಿಯಾನ, ಬೂತ್ ಸಮಿತಿಗಳು, ಮಂಡಲ ಅಧ್ಯಕ್ಷರನ್ನ ನೇಮಕ ಮಾಡ್ತಕ್ಕಂಥ ಈ ಪ್ರಕ್ರಿಯೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತರುಣ್ ಚುಗ್ಜಿ ಅವರು, ಕರ್ನಾಟಕ ಸಹ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಸುಧಾಕರ್ ರೆಡ್ಡಿ ಅವರು ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಜಗನ್ನಾಥ್ ಭವನದಲ್ಲಿ ನಮ್ಮ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ಈ ಸಂಘಟನಾ ಪರ್ವ ಸಂಬಂಧಪಟ್ಟಂಗೆ ಸಭೆಗಳು ನಡೀತಾ ಇದೆ.
ಇದಲ್ಲದೆ ಬೇರೆ ವಿಚಾರ ಚರ್ಚೆ ಆಗುತ್ತೆ ಸರ್.
ಇದು ಬಿಟ್ಟರೆ ರಾಜಕೀಯ ಮತ್ತೊಂದು ಏನೂ ಇಲ್ಲ. ಅದೇ
ಪಕ್ಷದ ಆಂತರಿಕ ವಿಚಾರಗಳು ಚರ್ಚೆ ಆಗುತ್ತೆ ಸರ್.
ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ ಅಂತ.
ಖಂಡಿತ ಖಂಡಿತ ಆ ಥರದ್ದು ಏನೂ ಇಲ್ಲ.
ಪಕ್ಷದ ಆಂತರಿಕ ವಿಚಾರ
ಆ ಥರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಮಾಡೋದಾಗಿದ್ದರೆ ರಾಧಾ ಮೋಹನ್ ದಾಸ್ ಅವರು ಬರ್ತಾ ಇದ್ರು, ಅವರು ಕರ್ನಾಟಕದ ಉಸ್ತುವಾರಿಗಳು. ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ತರುಣ್ ಚುಗ್ ಅವರು ಇವ್ರು ಬಂದಿರತಕ್ಕಂಥದ್ದು ಕೇವಲ ನಮ್ಮ ಸಂಘಟನೆಯ ಸೀಮಿತವಾಗಿ ಸಂಘಟನಾ ಪರ್ವ ದೃಷ್ಟಿಯಿಂದ ಬಂದಿದ್ದಾರೆ.
ನಿಮ್ ಜಿಲ್ಲಾಧ್ಯಕ್ಷಗಳೆಲ್ಲ ನಿಮ್ಮ ಪರವಾಗಿದ್ದಾರೆ.
ನಿಮ್ ಜೊತೆ ಜಿಲ್ಲಾಧ್ಯಕ್ಷರು ಮ- ಒಂದಷ್ಟು ಮನವಿ ಕೊಡಬೇಕು ಅಂತ.
ಜಿಲ್ಲಾಧ್ಯಕ್ಷರು ಇವತ್ತು ಜಿಲ್ಲಾಧ್ಯಕ್ಷರು ಮನವಿ ಮಾಡ್ತಾರಂತೆ.
ಮನವಿ ಮಾಡ್ತಾರಂತೆ ಸರ್. ನಿನ್ನೆ ಸಭೆ ಕೂಡ ಮಾಡಿದ್ದಾರೆ ಯತ್ನಾಳ್ ಅವರು.
ಮನ್ ಮನವಿ ಕೊಡೋದಕ್ಕೆ ಇದು ವೇದಿಕೆ ಅಲ್ಲ, ಇದು ಸಂಘಟನಾ ಪರ್ವ ದೃಷ್ಟಿಯಿಂದ ನಡೀತಾ ಇರ್ತಕ್ಕಂಥ ಸಭೆ. ಅವರ ಸಮಸ್ಯೆಗಳು ಅಥವಾ ಅವರ ಅಭಿಪ್ರಾಯಗಳು ಕೊಡ್ತಕ್ಕಂಥ ಕಾರ್ಯಕ್ರಮ ಅಲ್ಲೇ ಅಲ್ಲ, ಇದು ಸಂಘಟನಾ ದೃಷ್ಟಿಯಿಂದ ನಡೀತಾ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಡೆಸ್ಕ್ನಲ್ಲಿ ಸಂಧ್ಯಾ ಸೊರಬ ಅವರು ವಿಶೇಷ ಪ್ರತಿನಿಧಿ ಜಾಯ್ನ್ ಆಗ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪಾಳಯದಲ್ಲಿ ಈಗ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದಂಥ ತರುಣ್ ಚುಗ್ ಅವರು ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಬಿಜೆಪಿ ಪಾಳಯದಕ್ಕೆ. ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ ಸಂಧ್ಯಾ ಸೊರಬ?
ಚೇತನ್ ನಾಯಕ್, ರಾಜ್ಯ ರಾಜಕೀಯ ಅದು ಪ್ರಮುಖವಾಗಿ ಬಿಜೆಪಿ ರಾಜ್ಯ ರಾಜಕೀಯದಲ್ಲಿ ಏನು ವಿಜೇಂದ್ರ ವರ್ಸಸ್ ಯತ್ನಾಳ್ ನಡುವಿನ ಸಂಘರ್ಷ ಏನಿದೆ ಅದರ ಧ್ವನಿ ಈಗ ಹೈಕಮಾಂಡ್ ದೆಹಲಿಗೂ ಮುಟ್ಟಿದೆ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಬಂದಿದ್ದಾರೆ ಅಂತ ಹೇಳಲಾಗ್ತಿದ್ರು ಕೂಡ ಪಕ್ಷ ಸಂಘಟನೆ ಮತ್ತು ಮೂರು ಉಪಚುನಾವಣೆಗಳಲ್ಲಿ ಪಕ್ಷದ ಸೋಲು, ಪ್ರಮುಖವಾಗಿ ಮೈತ್ರಿ ಪಕ್ಷ ಚನ್ನಪಟ್ಟಣದಲ್ಲಿ ಅದು ಕೂಡ ಜೆ ಡಿ ಎಸ್ ಸೋಲನ್ನು ಅನುಭವಿಸಿದೆ. ಸೊ ನಮ್ಮ ಪಕ್ಷದಲ್ಲಿ ವೀಕ್ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಒಂದು ರೀತಿಯ ಚರ್ಚೆ ಕೂಡ ಆಂತರಿಕವಾಗಿ ನಡೆಯುತ್ತೆ. ಬೆಳಗ್ಗೆ ಹತ್ತುವರೆಯಿಂದ ಇದು ಶುರುವಾಗುತ್ತೆ ಸಂಜೆವರೆಗೂ. ಆದರೆ ಇದು ಪ್ರಮುಖವಾಗಿ ಒಳಗೆ ಇಂಥ ಪಕ್ಷ ಸಂಘಟನೆ ವಿಚಾರವಾಗಿದ್ದರೂ ಕೂಡ ಇದರೊಳಗೆ ಪಕ್ಷದ ಆಂತರಿಕ ವಿಚಾರದ ಚರ್ಚೆಗಳು ಕೂಡ ನಡೆಯುತ್ತವೆ ಬಹು ಬಹುತೇಕ ಮೂಲಗಳಿಂದ ತಿಳಿದು ಬಂದಿದೆ. ಆದರೆ ಈ ವಿಚಾರವನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜಯೇಂದ್ರ ತಳ್ಳಿ ಹಾಕಿದ್ದಾರೆ. ಯಾಕಂದ್ರೆ ಯತ್ನಾಳ್ ಏನಾದ್ರೂ ಒಂದು ಯತ್ನಾಳ್ನ ಈಗಾಗಲೇ ಒಂದಿಷ್ಟು ಕಂಪ್ಲೇಂಟ್ ನೀಡಿದ್ದಾರೆ ದೆಹಲಿಗೆ ಅಂತ ಹೇಳಾಗತ್ತೆ. ಪ್ರಮುಖವಾಗಿ ರಾಜ್ಯದ ಉಸ್ತುವಾರಿಗಳು ರಾಧಾ ಮೋಹನ್ ದಾಸ್ ಅವರು ಬರಬೇಕಿತ್ತು, ಅವ್ರು ಬಂದಿಲ್ಲ. ಹಾಗಾಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ ತರುಣ್ ಚುಗ್. ಪಕ್ಷ ಸಂಘಟನೆ ವಿಚಾರವಾಗಿನೂ ಅಥವಾ ಈಗ ಏನೇನು ಮುಂದಿನ ವಾರಗಳಲ್ಲಿ ವಿಧಾನಮಂಡಲ ಅಧಿವೇಶನ ಶುರುವಾಗುತ್ತೆ, ಅಲ್ಲಿ ಕಾಂಗ್ರೆಸ್ ಪಕ್ಷನ ಯಾವ ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ರಾಜಕೀಯ ತಂತ್ರಗಾರಿಕೆಯನ್ನ ಹೂಡ್ತಿರಬಹುದು ಮತ್ತು ಚರ್ಚೆಯನ್ನ ಆಗ್ತಿರಬಹುದು. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ವಿದ್ಯಮಾನಗಳ ಬಗ್ಗೆ ಬೆಳವಣಿಗೆ ಕೂಡ ನಡೆಯುತ್ತೆ. ಇನ್ನು ಯತ್ನಾಳ್ ಮತ್ತೆ ವರ್ಸಸ್ ವಿಜೇಂದ್ರ ವಿಚಾರವಾಗಿ ಒಂದು ಫುಲ್ ಸ್ಟಾಪ್ ಇಡಲೇಬೇಕು ಅಂತ ಹೈಕಮಾಂಡ್ ಈಗ ಎಂಟ್ರಿ ಕೊಟ್ಟಿದೆ. ಒಂದು ವೇಳೆ ರಾಧಾ ಮೋಹನ್ ದಾಸ್ ಬಂದಿದ್ದೇ ಆಗಿದ್ರೆ ಅದು ಇನ್ನೊಂದಿಷ್ಟು ಬೆಳವಣಿಗೆಯನ್ನ ಕಾಣ್ತಾ ಇತ್ತು ಬಿಜೆಪಿಯಲ್ಲಿ. ಆದ್ರೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಬಂದಿದ್ದಾರೆ. ಸೊ ಅಷ್ಟು ಮಟ್ಟಿಗೆ ಅದು ತಾರಕಕ್ಕೆ ಏರ್ಲಾಗದು ಅಂತ ಇಲ್ಲಿಂದಾನೇ ತಿಳ್ಕೋಬಹುದು ನಾವು. ಯಾಕಂದ್ರೆ ರಾಧಾ ಮೋಹನ್ ದಾಸ್ ಅವರು ಈಗಾಗಲೇ ಯಡಿಯೂರಪ್ಪರಿಗೆ ಫೋನ್ ಮಾಡಿ ಎರಡು ದಿನಗಳ ಹಿಂದೆ ಯಾವಾಗ ವಿಜಯೇಂದ್ರ ದೆಹಲಿಗೆ ಕೊಟ್ಟು ದೆಹಲಿಗೆ ವರಿಷ್ಠರನ್ನ ಭೇಟಿ ಮಾಡಿ ದೂರು ಕೊಡ್ತಾರೆ ಯತ್ನಾಳ್ ವಿರುದ್ಧ, ಆವಾಗಲೇ ತಕ್ಷಣಕ್ಕೆ ಯಡಿಯೂರಪ್ಪಗೆ ಒಂದು ಕಾಲ್ ಬರುತ್ತೆ ರಾಧಾ ಮೋಹನ್ ದಾಸ್ ಅವರಿಂದ. ಅವರು ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಯಾಕೆ ನೀವು ಸುಮ್ಮನೆ ಇದ್ದೀರಾ, ನಿಮ್ಮ ಮಗ ಯಾಕೆ ಇಷ್ಟೊಂದು ವೀಕ್ ಆಗಿದ್ದಾರೆ ಪಕ್ಷವನ್ನು ಸಂಘಟನೆ ಮಾಡುವಲ್ಲಿ, ಅವರನ್ನ ಉಪಚುನಾವಣೆಗೆ ಅವರಿಗೆ ಉಸ್ತುವಾರಿ ಅಂತ ನೇಮಿಸಿದ್ವಿ, ಮತ್ತೆ ನಿಮಗೆ ನೀವು ನೀವು ಕೇಳಿದಂತೆ ಮೈತ್ರಿಯಾಗಿ ಚನ್ನಪಟ್ಟಣದಲ್ಲಿ ನಾವು ಜೆ ಡಿ ಎಸ್ ಅಭ್ಯರ್ಥಿಯನ್ನೇ ಹಾಕಿದ್ವಿ, ಎಲ್ಲೂ ಕೂಡ ನೀವು ಒಂದು ಸೀಟನ್ನು ಗೆದ್ದಿಲ್ಲ, ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಮಗ ಅರ್ಹನಾಗಿದ್ದಾನ ಅಥವಾ ಯತ್ನಾಳ್ ಹೇಳುತ್ತಿರೋ ಹಿಂದಿನ ದುರುದ್ದೇಶ ಏನು, ಮತ್ತೆ ಯಾಕೆ ಬಿಜೆಪಿಯಲ್ಲಿ ಒಂದಿಷ್ಟು ಮೂರು ಬಣಗಳಾಗಿದೆ? ಯಾಕಂದ್ರೆ ಬಿಜೆಪಿಗೆ ಎರಡು ಮನೆ ಅಲ್ಲ, ಬಿಜೆಪಿಯಲ್ಲಿ ಮೂರು ಮನೆ. ಒಂದು ವಿಜಯೇಂದ್ರ ಪರವಾಗಿಂದು ವಿಜಯೇಂದ್ರ ವಿರುದ್ಧವಾಗಿದೆ.
ಓಕೆ
ಮತ್ತೆ ಈ ಎರಡರ ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ಮುಂದಿನ ರಾಜಕೀಯ ಬೇಳೆಯನ್ನು ಬೇಡಿಸ್ಕೊಳ್ಳೋಕೆ ಒಂದಿಷ್ಟು ಜನ ಕೂಡ, ಒಂದಿಷ್ಟು ಶಾಸಕರು, ಮಾಜಿ ಶಾಸಕರು ಕೂಡ ಮುಂದಾಗಿರುವಂಥದ್ದು ಎಲ್ಲವೂ ಕೂಡ ಬಿಜೆಪಿಯನ್ನ ತಣ್ಣಗೆ ಮಾಡ್ತಾ ಇದೆ ಮತ್ತು ಬಿಜೆಪಿನ ಕೆಳಮಟ್ಟಕ್ಕೆ ತರ್ತಾ ಇದೆ ಹೊರತು ಎಲ್ಲೂ ಬಿಜೆಪಿನ ಸ್ಟ್ರಾಂಗ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಇದೆ. ಟಕ್ಕರ್ ಕೊಡೋಕೆ ಬಿಜೆಪಿಲಿ ಯಾವುದೇ ರೀತಿಯ ಪ್ಲಾನ್ ಇಲ್ಲ, ಎಲ್ಲವೂ ನೀಡಿದಂಥ ಪ್ಲಾನ್ಗಳು ಟುಸ್ಸಾಗಿದ್ದಾವೆ. ಹಾಗಾಗಿ ನೀವು ಹೀಗೆ ಜಗಳ ಮಾಡ್ತಾ ಇದ್ರೆ ಇದರ ಲಾಭವನ್ನ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಎನ್ಕ್ಯಾಶ್ ಮಾಡ್ಕೊಳ್ಳೋದ್ರೊಳಗೆ ಯಾವುದೇ ತಪ್ಪಿಲ್ಲ. ಹಾಗಾಗಿ ಪಕ್ಷವನ್ನ ನಿಮ್ಮ ನಿಮ್ಮಲ್ಲಿಯೇ ಸರಿಪಡಿಸ್ಕೊಳ್ಳಿ. ಪ್ರಮುಖವಾಗಿ ಯತ್ನಾಳ್ ಮತ್ತು ವಿಜೇಂದ್ರ ನಡುವೆ ಇರುವಂತಹ ಸಮಸ್ಯೆ ಆದ್ರೂ ಏನು, ಪಕ್ಷಕ್ಕೆ ಬಂದಿರುವಂತಹ ಸಂಕಷ್ಟವಾದ್ರೂ ಏನು ಏನೋದ್ರ ಕೂಡ ಇಲ್ಲಿ ಪಟ್ಟಿ ಲಿಸ್ಟ್ ಹೋಗುತ್ತೆ. ಅದು ರಾಧಾ ಮೋಹನ್ ದಾಸ್ ಬರ್ದೇ ಇರಬಹುದು, ಆದ್ರೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಏನು ಬಂದಿದ್ದಾರೆ, ಕೋರ್ ಕಮಿಟಿ ಸಭೆ ಅನ್ನೋದು ಅತಿ ಮುಖ್ಯವಾದದ್ದು. ಮತ್ತೆ ಕೋರ್ ಕಮಿಟಿ ಸಭೆಯಲ್ಲಿ ಏನನ್ನ ನಿರ್ಣಯ ತಗೋತಾರೆ ಅದನ್ನ ಚಾಚು ತಪ್ಪದೆ ಎಲ್ಲರೂ ಕೂಡ ಪಾಲಿಸಲೇಬೇಕಾಗತ್ತೆ. ಇಲ್ಲಿ ಪಕ್ಷ ಸಂಘಟನೆ ಇರಬಹುದು, ಮತ್ತೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷನ ಇಕ್ಕಟ್ಟಿಗೆ ಸಿಲುಕಿಸುವುದು ಇರ್ಬೋದು, ಮತ್ತೆ ಪಕ್ಷವನ್ನು ಹೇಗೆ ಬಲವರ್ಧಿಸ್ಕೋಬೇಕು, ಮತ್ತೆ ಸಂಘಟನೆಯನ್ನ ಯಾವ ರೀತಿಯಲ್ಲಿ ಬಲ ಮಾಡಬೇಕು, ಅಭಿಯಾನವನ್ನ ನಾವು ಇನ್ನಷ್ಟು ಎಷ್ಟು ಚುರುಕುಗೊಳಿಸ್ಬೇಕು, ಅದು ಮಂಡಲ ಇರ್ಬೋದು, ತಾಲೂಕು ಇರ್ಬೋದು, ಜಿಲ್ಲಾ ಮಟ್ಟದಲ್ಲೇ ಇರ್ಬೋದು, ಎಲ್ಲ ಕಡೆ ಒಂದಿಷ್ಟು confusion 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 ಬಿಜೆಪಿ ಪಾಳ್ಯದಲ್ಲಿ ಇದ್ದೇ ಇದೆ. ಹಾಗಾಗಿ ಕಮಲೆಯಾದ ಕಮಲದ ದಾಳ ಉರುಳದಂತೆ, ದಾಳವೂ ಉರುಳದಂತೆ, ಹಾಗೆ ಕಮಲದ ಎಲೆ ಕೂಡ ಮುದುರದಂತೆ, ಅವುಗಳನ್ನ ಕಮಲವನ್ನ ಸಂಕಷ್ಟಕ್ಕೆ ಸಿಲುಕಿಸದಂತೆ ಒಟ್ಟಾಗಿ ವಿಪಕ್ಷಕ್ಕೆ ಸಾರಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯಲ್ಲಿ ಬಿಜೆಪಿನ ಮತ್ತೆ ವೀಕ್ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ಚರ್ಚೆ ನಡೀತಾ ಇದೆ.
ಓಕೆ
ಮಧ್ಯಾಹ್ನ ನಂತರ ಮತ್ತೊಂದಿಷ್ಟು ಬೆಳವಣಿಗೆ ನಡೆಯುತ್ತೆ. ಚೇತನ್.
ಧನ್ಯವಾದಗಳು ಸಂಧ್ಯಾ ಸೊರಬ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.